Netravathi ನದಿ ತಟದಲ್ಲಿ ಶವಗಳನ್ನು ಹೂತಿಟ್ಟಿರುವಂತಹ ಕರಾಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ ಆರರಲ್ಲಿ ಅವಶೇಷ ಸಿಕ್ಕ ಬೆನ್ನಲ್ಲೇ ಎಸ್ I T ಈಗ ಫುಲ್ ಆಕ್ಟಿವ್ ಆಗಿದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಬೇಕಾಗಿರುವಂಥದ್ದು ಒಂದು ಕ್ಲೂ ಬೇಕಾಗಿತ್ತು ಅಧಿಕಾರಿಗಳಿಗೆ. ಒಂದೇ ಒಂದು ಶವ ಸಿಕ್ಕರೂ ಕೂಡ ಈ ಪ್ರಕರಣ ಬಹಳಷ್ಟು ಪ್ರಬಲವಾಗುತ್ತೆ ಅನ್ನುವಂತಹ ವಿಚಾರ ಎಲ್ರಿಗೂ ಗೊತ್ತಿತ್ತು. ಪಾಯಿಂಟ್ ನಂಬರ್ ಆರರಲ್ಲಿ ಅವಶೇಷ ಸಿಕ್ಕ ಬೆನ್ನಲ್ಲೇ ಎಸ್ I T ಈಗ ಫುಲ್ ಆಕ್ಟಿವ್ ಆಗಿದೆ. ಎಫ್ ಎಸ್ ಎಲ್ ವರದಿ ಬರೋದಕ್ಕಿಂತ ಮುಂಚೆನೆ ಎಸ್ I T ಈಗ ತನಿಖೆ ಆರಂಭ ಮಾಡಿದೆ. ಯಾಕಂದ್ರೆ ಆ ಒಂದು ಕಳೆಬರ ಏನ್ ಸಿಕ್ಕಿತ್ತು, ಬೋನ್ ಏನ್ ಸಿಕ್ಕಿತ್ತು, ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ವರದಿ ಬರಬೇಕು. ಎಫ್ ಎಸ್ ಎಲ್ ವರದಿಯಲ್ಲಿ ಯಾವೆಲ್ಲ ವಿಚಾರಗಳು ಇಲ್ಲಿ ಪರಿಗಣನೆಗೆ ಬರುತ್ತೆ ಅಂದ್ರೆ, ಆ ಒಂದು ಕಳೆಬರ ಏನಿದೆ ಅಸ್ಥಿ ಪಂಜರ, ಅದು ಗಂಡಿನದ್ದ ಅಥವಾ ಹೆಣ್ಣಿನದ್ದ, ಆ ಅಸ್ಥಿ ಪಂಜರ ಗಂಡಿನದ್ದೇ ಆಗಿದ್ರೆ ಅಥವಾ ಹೆಣ್ಣಿನದ್ದೇ ಆಗಿದ್ರೆ ಎಷ್ಟು ವರ್ಷ ವಯಸ್ಸಿನ ಗಂಡು ಅಥವಾ ಹೆಣ್ಣಿನದ್ದು, ಇದರ ಜೊತೆಗೆ ಎಷ್ಟು ವೇಟ್ ಇರಬಹುದು, ಅದರ ಜೊತೆಗೆ ತೆಳ್ಳಗೆ ದಪ್ಪಗೆ ಮತ್ತೊಂದು ಬಾಡಿಯ ಸ್ಟ್ರಕ್ಚರ್ ಯಾವ ರೀತಿಯಾಗಿ ಇರಬಹುದು, ಈ ರೀತಿಯಾದಂತಹ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ವರದಿ ತಯಾರಿಸುತ್ತೆ. ಇದರ ಜೊತೆ ಜೊತೆಗೆ ಅದರ ಡಿ ಎನ್ ಎ ಮಾದರಿಗಳನ್ನು ಕೂಡ ಪಡೆದುಕೊಳ್ಳುವಂತಹ ಕೆಲಸವನ್ನ ಎಫ್ ಎಸ್ ಎಲ್ ತಂಡ ಮಾಡುತ್ತೆ. ದೇಹ ರಚನೆ ಯಾವ ರೀತಿಯಾಗಿ ಇತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ವರದಿ ಇಲ್ಲಿ ತಯಾರಿಸಲಾಗುತ್ತೆ. ಆದರೆ ಎಫ್ ಎಸ್ ಎಲ್ ವರದಿ ಬರಬೇಕಾದ್ರೆ ಸ್ವಲ್ಪ ಸಮಯಾವಕಾಶ ಇಲ್ಲಿ ಬೇಕಾಗೇ ಬೇಕಾಗುತ್ತೆ. ಆದರೆ ಎಫ್ ಎಸ್ ಎಲ್ ವರದಿ ಬರೋದಕ್ಕಿಂತ ಮುಂಚೆ ಎಸ್ I T ಈಗ ತನಿಖೆ ಶುರು ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಗ್ರಾಮ ಪಂಚಾಯತ್ನಿಂದ ಶವಗಳ ದಫನ್ ದಾಖಲೆಗಳನ್ನು ಪಡೆದುಕೊಳ್ತಾ ಇದೆ. ಬೆಳ್ತಂಗಡಿ, ಧರ್ಮಸ್ಥಳ ಠಾಣೆಗಳ ಯು ಡಿ ಆರ್ ದಾಖಲೆಗಳನ್ನು ಕೂಡ ವಶಕ್ಕೆ ಪಡೆಯಲಾಗ್ತಾ ಇದೆ. ಪಾಯಿಂಟ್ ನಂಬರ್ ಆರರಲ್ಲಿ ಮೃತದೇಹ ಹೂತಿತ್ತಿರುವ ವರ್ಷದ ಮಾಹಿತಿಗಳನ್ನು ಕೂಡ ಎಸ್ I T ದೂರುದಾರ ಮಾಹಿತಿ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಇದರ ಜೊತೆ ಜೊತೆಗೆ ಸಾಕಷ್ಟು ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕೂಡ ಹೊರ ಠಾಣೆಯ ಪೊಲೀಸರಿಗೆ ಎಸ್ I T ಬುಲಾವು ಕೊಡ ಕೊಡುವಂತಹ ಸಾಧ್ಯತೆ ಇದೆ. ದೂರುದಾರ ತಿಳಿಸಿರುವಂತಹ ಎಲ್ಲ ವರ್ಷಗಳ ದಾಖಲೆ ಏನಿದೆ ಆ ದಾಖಲೆಗಳನ್ನು ಎಸ್ I T ಅಧಿಕಾರಿಗಳು ಸಂಗ್ರಹಣೆ ಮಾಡಿದ್ದಾರೆ. ಮರಣೋತ್ತರ ಪರೀಕ್ಷೆಗಳ ವರದಿಯನ್ನು ಕೂಡ ಎಸ್ I T ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಯು ಡಿ ಆರ್ ದಾಖಲೆಗಳಲ್ಲಿನ ಸ್ಥಳ ಮಹಜರು ವರದಿ ಏನಿದೆ ಅದನ್ನು ಕೂಡ ಅಧ್ಯಯನ ಮಾಡಲಾಗ್ತಾ ಇದೆ. ಅಂದ್ರೆ ಈ ಹಿಂದೆ ದಾಖಲಾಗಿರುವಂತಹ ಪ್ರಕರಣಗಳೇನಿದೆ ಆ ಪ್ರಕರಣಗಳಲ್ಲಿ ಕಾಣೆಯಾಗಿರುವಂತಹ ವರದಿಯ ಪ್ರಕರಣಗಳೇನಿದೆ ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯು ಡಿ ಆರ್ ದಾಖಲೆಗಳಲ್ಲಿನ ಕೆಲವು ಸ್ಥಳಗಳೇನಿದೆ ಅದನ್ನ ಮಹಜರು ಮಾಡಿರುವಂತಹ ವರದಿಗಳ ಅಧ್ಯಯನ ಮಾಡಲಾಗ್ತಾ ಇದೆ. ಸ್ಥಳ ಮಹಜರು ವರದಿಗಳ ಅಧ್ಯಯನಕ್ಕೆ ಎಸ್ I T ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ದಾಖಲೆಯಲ್ಲಿ ಪಾಯಿಂಟ್ ನಂಬರ್ ಆರರ ಮಹಜರು ಇದೆಯಾ ಅಂತ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂದ್ರೆ ಪಾಯಿಂಟ್ ನಂಬರ್ ಆರ್ನಲ್ಲಿ ಏನು ಅಸ್ಥಿ ಪಂಜರ ಸಿಕ್ಕಿದೆ ಅದಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ದಾಖಲೆಗಳಲ್ಲಿ ಏನಾದರೂ ಸಿಗತ್ತಾ ಅಂತ ಅಧಿಕಾರಿಗಳು ತಡಕಾಡ್ತಾ ಇದ್ದಾರೆ.
ಸಾಕಷ್ಟು ಆಸ್ಪೆಕ್ಟ್ನಲ್ಲಿ ಇಲ್ಲಿ ತನಿಖೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಯಾವ ವರ್ಷದಲ್ಲಿ ಕಾಣೆಯಾಗಿದೆ ಅನ್ನುವಂಥ ಅನ್ನುವಂತಹ ಒಂದು ವಿಚಾರ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಪಡೆದುಕೊಳ್ಳಲಾಗತ್ತೆ, ತನಿಖೆ ಮುಂದುವರಿಯತ್ತೆ. ಇದರ ಜೊತೆ ಜೊತೆಗೆ ಡಿ ಎನ್ ಎ ಒಂದು ವರದಿಯನ್ನು ರೆಡಿ ಮಾಡಿಕೊಂಡು ಕಾಣೆಯಾಗಿರುವಂತಹ ಒಂದು ವರ್ಷದಲ್ಲಿ ಯಾವ ವರ್ಷದಲ್ಲಿ ಕಾಣೆಯಾಗಿದೆ ಅಂತ ಆಗಿದ್ದಾರೆ ಅಂತ ಅಂದಾಜು ಮಾಡಲಾಗತ್ತೆ. ಆ ಒಂದು ಪರಿವಾರದವರ ಡಿ ಎನ್ ಎ ಪಡೆದುಕೊಂಡು ಅದರ ಜೊತೆ ಮ್ಯಾಚ್ ಮಾಡುವಂತಹ ಒಂದು ಪ್ರಕ್ರಿಯೆ ಕೂಡ ನಡೆಯುತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿಗಳು ಆ ಮಾಹಿತಿಗಳನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಹಾಗೂ ತನಿಖೆಗಳು ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದಿನ ಪ್ರಕರಣಗಳನ್ನು ಕೆದಕೋದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಅನೇಕರ ಎದೆಯಲ್ಲಿ ಢವ ಢವ ಶುರುವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದೆಡೆ ಮತ್ತೆ ಹೆಚ್ಚಿನ ಉತ್ಖನನ ಮಾಡೋದಕ್ಕೆ ತಯಾರಿ. ಈಗ ಸದ್ಯಕ್ಕೆ ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿರುವಂತಹ ಕಳೆಬರ ಏನಿದೆ ಅಸ್ಥಿ ಪಂಜರ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ಮುಂದುವರಿತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಪಾಯಿಂಟ್ ನಂಬರ್ ಆರರಲ್ಲಿ ಒಂದು ಅಸ್ಥಿಪಂಜರ ದೊರಕಿದ ಬಳಿಕ ಇಡೀ ಪ್ರಕರಣದ ದಿಕ್ಕೇ ಬದಲಾಗಿದೆ. ನಾನಾ ಚರ್ಚೆಗಳ ನಡುವೆ ಆ ಅಸ್ಥಿಪಂಜರ ಯಾರದ್ದು ಅನ್ನುವಂಥದ್ದು ಸದ್ಯ ಮೂಡಿರುವಂತಹ ಪ್ರಶ್ನೆ. ಇನ್ನೊಂದು ಕಡೆಯಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಾವು ಅಧಿಕೃತವಾಗಿ ದಫನ ಮಾಡಿದ್ದೀವಿ ಅಂದ್ರೆ ಪೊಲೀಸ್ ಪ್ರಕ್ರಿಯೆಗಳನ್ನ ಮುಗಿಸಿ ಲೀಗಲ್ ಆಗಿ ಯಾವುದೆಲ್ಲ ಸ್ಟ್ಯಾಂಡ್ಗಳನ್ನ ತೆಗೆದುಕೊಳ್ಬೇಕು ಅದನ್ನೆಲ್ಲವನ್ನ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಇಟ್ಟುಕೊಂಡು ನಾವು ಶವಗಳನ್ನ ಇಲ್ಲಿ ದಫನ ಮಾಡಿದೀವಿ, ಅದು ಅಪರಿಚಿತ ಶವಗಳು ಕೂಡ ಆಗಿತ್ತು ಅನ್ನುವಂತಹ ರೀತಿಯ ಮಾಹಿತಿಯನ್ನ ನೀಡಿದ್ರು. ಹಾಗಾಗಿ ಎಸ್ ಐ ಟಿ ಇವರ ಮಾಹಿತಿಯ ಆಧಾರದಲ್ಲೇ ಈಗ ತನಿಖೆಗೆ ಇಳಿದಿರುವಂತದ್ದು. ಯಾಕಂದ್ರೆ ಮೊನ್ನೆ ಅಸ್ಥಿಪಂಜರ ಸಿಕ್ಕಿರುವಂತದ್ದು ಒಂದು ಅರಣ್ಯ ಭೂಮಿಯಲ್ಲಿ, ನೇತ್ರಾವತಿ ನದಿಯ ಪಕ್ಕದಲ್ಲಿ. ಆ ಇದ ಇದೇನಾದ್ರೂ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಒಂದು ದಫನ ದಾಖಲೆಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆಯಾ ಅನ್ನುವಂತ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಅನಾಮಕ ವ್ಯಕ್ತಿಗೆ ಆತ ಎಲ್ಲಿ ಜ ಶವವನ್ನ ಹೂತಿದ್ದೀನಿ ಅನ್ನುವಂಥ ವಿಚಾರ ಆತನಿಗೆ ನೆನಪಿದೆ ಅಂತ ಆದ್ರೆ ಅದು ಯಾರದ್ದು, ಯಾವ ಸ್ಥಿತಿಯಲ್ಲಿತ್ತು, ಯಾವ ಇಸವಿಯಲ್ಲಿ ಅಥವಾ ಎಷ್ಟು ವರ್ಷಗಳ ಹಿಂದೆ ಅಂದಾಜು ಆತ ಅದನ್ನ ಹೂತು ಹಾಕಿದ್ದ ಅನ್ನುವಂಥ ಮಾಹಿತಿಯ ನೆನಪು ಅವನಿಗೆ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೋಸ್ಕರ ಅಸ್ಥಿಪಂಜರ ದೊರೆತಂತ ಸಂದರ್ಭ ಒಂದು ಕಡೆಯಿಂದ ಎಸ್ ಸಿ ಸ್ಟೆಲಾ ವರ್ಗೀಸ್ ಅವರು ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಎಸ್ ಐ ಟಿ ಅಧಿಕಾರಿಗಳು ಪ್ರಮುಖವಾಗಿ ಎಸ್ ಪಿ ದಯಾಮ ಅವರು ಆ ಅನಾಮಿಕನನ್ನ ಒಂದು ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಏನೆಲ್ಲ ನೆನಪು ಇದೆಯೋ ಆ ವ್ಯಕ್ತಿಗೆ ಆ ಎಲ್ಲ ಮಾಹಿತಿಗಳನ್ನ ಅವರು ಕಲೆ ಹಾಕಿದ್ದಾರೆ. ಯಾವ ವರ್ಷದಲ್ಲಿ ಅಥವಾ ಯಾವ ಇಸವಿಯಲ್ಲಿ ಅಲ್ಲಿ ಹೂತು ಹಾಕಿದಂತ ಶವ ಯಾರದ್ದು, ಅದು ಗಂಡಸದ್ದೋ ಅಥವಾ ಹೆಂಗಸದ್ದೋ, ಅದು ಯಾವ ಸ್ಥಿತಿಯಲ್ಲಿತ್ತು ಮತ್ತು ಪಂಚಾಯತ್ನ ಆ ಸಿಬ್ಬಂದಿಗಳಿಗೆ ಅಥವಾ ಅಲ್ಲಿನ ಮುಖಂಡರಿಗೆ ಇದ್ರ ಬಗ್ಗೆ ಮಾಹಿತಿ ಇತ್ತ, ಧರ್ಮಸ್ಥಳ ಪೊಲೀ ಔಟ್ ಪೋಸ್ಟ್ ನಲ್ಲಿ ಇದ್ದಂತ ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿ ಇತ್ತ, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಆತನಿಂದ ತನಿಖೆ ಮಾಡಿ ಅನೇಕ ವಿಚಾರಗಳನ್ನ ಆತನಿಂದ ಅವರು ಪಡೆದುಕೊಂಡಿದ್ರು. ಇದೇ ವಿಚಾರಣೆಯ ಭಾಗವಾಗಿ ಅವರು ಧರ್ಮಸ್ಥಳ ಗ್ರಾಮ ಪಂಚಾಯತ್ನಿಂದಲೂ ಕೂಡ ಈಗ ಅಲ್ಲಿದ್ದಂತ ಒಂದು ದಫನ ದಾಖಲೆಯ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ಅಥವಾ ಮೊನ್ನೆ ಅಸ್ಥಿಪಂಜರ ದೊರೆತಂತ ಸಂದರ್ಭದಲ್ಲಿ ಅಲ್ಲಿ ಯಾವುದಾದ್ರೂ ಶವಗಳನ್ನ ಹೂತು ಹಾಕಿರುವಂತ ಕುರಿತಾಗಿ ಏನಾದರೂ ಮಾಹಿತಿ ಇದೆಯಾ, ಅಥವಾ ಅನಾಮಿಕ ಹೇಳಿದಂತ ಆ ಒಂದು ಇಸವಿಯ ಆಧಾರದಲ್ಲಿ ಅಲ್ಲಾಗಿರುವಂತಹ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಏನು, ಅನುಮಾನಾಸ್ಪದ ಸಾವುಗಳ ಪ್ರಕರಣಗಳು ಇದೆಯಾ, ಯು ಡಿ ಆರ್ ಪ್ರಕರಣಗಳು ಇದೆಯಾ, ಈ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನ ಕೂಡ ಪಡಿತಾ ಇದ್ದಾರೆ ಸಂತೋಷ್. ಯಾಕಂದ್ರೆ ಎಫ್ ಎಸ್ ಎಲ್ ವರದಿ ಬರೋ ತನಕ ಕಾಯೋದಕ್ಕೆ ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ಒಂದು ಹಿರಿಯ ಎಫ್ ಎಸ್ ಎಲ್ ತಜ್ಞರನ್ನೇ ಅಲ್ಲಿ ನೇಮಕ ಮಾಡಿರೋದು. ಅವರು ಆ ಕಳೆ ಬರಹದ ಆಕಾರ, ರೂಪ, ಅದರ ಪರಿಸ್ಥಿತಿಯನ್ನ ಗಮನಿಸಿ ಇದು ಎಷ್ಟು ವರ್ಷದ ಹಿಂದೆ ಹೂತು ಹಾಕಿರ್ಬೋದು ಅಥವಾ ಎಷ್ಟು ವರ್ಷದ ವಯಸ್ಸಿನ ವ್ಯಕ್ತಿಯ ಕಳೆ ಬರಹ ಆಗಿರ್ಬೋದು, ಯಾರದ್ದು ಅಂದರೆ ಗಂಡಸದ್ದು ಹೆಂಗಸದ್ದು, ಈ ರೀತಿಯ ಒಂದು ಸರಳ ವಿಶ್ಲೇಷಣೆಯನ್ನ ಅವರು ಸ್ಥಳದಲ್ಲೇ ಕೊಡ್ತಾರೆ. ಇದೇ ಮಾಹಿತಿ ಆಧಾರದಲ್ಲಿ ಎಸ್ ಐ ಟಿ ತನ್ನ ಕೆಲಸವನ್ನ ಮಾಡ್ಕೊಂಡು ಹೋಗುತ್ತೆ. ಎಫ್ ಎಸ್ ಎಲ್ ವರದಿ ಬರುವಂತ ಸಂದರ್ಭ ಎಸ್ ಐ ಟಿ ಮಾಡಿರುವಂತಹ ಪ್ರಾಥಮಿಕ ತನಿಖೆ ಕೂಡ ಅದಕ್ಕೆ ಸಹಕಾರವನ್ನ ನೀಡುತ್ತೆ. ಆ ಕಾರಣದಿಂದಾಗಿ ಒಂದು ತಂಡ ಈಗ ಕಳೆಬರವನ್ನ ಹುಡುಕುವಂತದ್ದು, ಸಮಾಧಿ ಅಗೆಯೋದು, ಇನ್ನೊಂದು ಕಡೆಯಿಂದ ಅನಾಮಿಕ ಹೇಳಿದಂತ ಜಾಗವನ್ನ ಮಾರ್ಕ್ ಮಾಡುವಂತ, ಮಹಜರು ಮಾಡುವಂತ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರೆ, ಎಸ್ ಐ ಟಿ ಅಧಿಕಾರಿಗಳ ತಂಡ ಇನ್ನೊಂದೇ ಆಯಾಮದಲ್ಲಿ ತನಿಖೆ ಮಾಡ್ತಾ ಇದೆ. ಸಿಕ್ಕಿರುವಂತಹ ಅಸ್ಥಿಪಂಜರದ ಮೂಲ ಯಾವುದು ಅನ್ನೋದನ್ನ ಕೆದುಕೋದಕ್ಕೆ ಮುಂದಾಗಿದೆ. ಅದು ಯಾವ ಇಸಿವಿಯಲ್ಲಿ ದಫನ ಮಾಡಿರೋದು, ಈ ಎಲ್ಲ ಮಾಹಿತಿಯನ್ನ ಪಡೆಯೋದಕ್ಕೆ ಮುಂದಾಗಿದೆ. ಹಾಗಾಗಿ ಎಸ್ ಐ ಟಿ ತನ್ನ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದೆ. ಒಂದು ಸಮಾಧಿಯ ಅಗೆದಂತ ಸಂದರ್ಭದಲ್ಲಿ ಏನು ಸಿಕ್ಕಿಲ್ಲ ಅಂತ ಹೇಳಿದ ಕೂಡಲೇ ಸಮಾಧಿಯನ್ನ ಮಾತ್ರ ಮುಚ್ಚುತ್ತಾರೆ, ಆದ್ರೆ ಪ್ರಕರಣ ಮುಚ್ಚಿ ಹೋಗೋದಿಲ್ಲ. ಅದಕ್ಕೂ ಕೂಡ ಎಸ್ ಐ ಟಿ ವರದಿಯನ್ನ ನೀಡಬೇಕಾಗುತ್ತೆ. ಆತ ಅಲ್ಲಿ ಇದೆ ಅಂತ ಹೇಳಿದ್ರು ಕೂಡ ಅಲ್ಲಿ ಯಾಕೆ ಸಿಗ್ಲಿಲ್ಲ ಅನ್ನುವಂಥ ಕುರಿತಾಗಿ ಕೂಡ ತನಿಖೆ ಸಾಗುತ್ತೆ. ಹಾಗಾಗಿ ಎಸ್ ಐ ಟಿ ಕಾರ್ಯಾಚರಣೆಯನ್ನ ತೀವ್ರಗೊಳಿಸ್ತಾ ಇದೆ ಸಂತೋಷ್. ಇವತ್ತು ಹೈ ವೋಲ್ಟೇಜ್ ಕಾರ್ಯಾಚರಣೆಗೆ ಕ್ಷಣಗಣನೆ ಆರಂಭವಾಗಿದೆ. ನಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಸ್ಪಾಟ್ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅನಾಮಿಕನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಇನ್ ಕೇಸ್ ಇಲ್ಲಿ ಏನಾದರೂ ಕಳೆ ಬರಹಗಳು ಸಿಕ್ತು ಅಂದ್ರೆ ಪ್ರಕರಣ ಬೇರೆಯದ್ದೇ ಸ್ವರೂಪವನ್ನ ಪಡೆದುಕೊಳ್ತಾ ಹೋಗುತ್ತೆ. ಸ್ಪಾಟ್ ನಂಬರ್ ಒಂದರಿಂದ ಸ್ಪಾಟ್ ನಂಬರ್ ಎಂಟರವರೆಗೆ ಒಂದು ಲೆಕ್ಕ ಆದರೆ, ಸ್ಪಾಟ್ ನಂಬರ್ ಒಂಬತ್ತರಿಂದ ಸ್ಪಾಟ್ ನಂಬರ್ ಹದಿಮೂರರವರೆಗೂ ಕೂಡ ಬೇರೆಯದ್ದೇ ಲೆಕ್ಕ ಇದೆ. ಇಲ್ಲೇನಾದ್ರೂ ಅಕಸ್ಮಾತ್ ಇಲ್ಲಿ ಅಗಿಯುವಂತ ಐದು ಗುಂಡಿಗಳಲ್ಲೂ ಕೂಡ ಏನೂ ಸಿಗದೆ ಹೋದ್ರೆ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಿ ಅನಾಮಿಕನನ್ನ ಡ್ರಿಲ್ ಮಾಡುವಂತ ಸಾಧ್ಯತೆ ಇದೆ. ಇನ್ ಕೇಸ್ ಈ ಐದು ಸಮಾಧಿಗಳ ಪೈಕಿ ಒಂದರಲ್ಲಿ ಏನಾದರೂ ಸಿಕ್ಕಿದ್ರು ಕೂಡ ಪ್ರಕರಣ ಬೇರೆದ್ದೇ ದಾರಿಯನ್ನ ಪಡೆಯುತ್ತೆ. ಇನ್ನು ಮುಂದಕ್ಕೆ ಆತ ಹೇಳಿರುವಂತಹ ಘನಘೋರ ಘಟನೆಗಳು ಏನು ಆತನ ಪಶ್ಚಾತ್ತಾಪದ ಪತ್ರದಲ್ಲಿ ಆತ ಉಲ್ಲೇಖ ಮಾಡಿದಾನೋ ಆ ಜಾಗಗಳಿಗೆ ಎಸ್ ಐ ಟಿ ನುಗ್ಗುತ್ತೆ. ಆ ಜಾಗಗಳಲ್ಲಿ ಸಮಾಧಿಗಳನ್ನು ಅಗಿಯುವಂತ ಪ್ರಕ್ರಿಯೆಗಳಾಗುತ್ತೆ. ಕಲ್ಲೇರಿಯ ಶಾಲಾ ಬಾಲಕಿಯ ಕಥೆ ಕಥೆ ಆತ ಏನು ಉಲ್ಲೇಖ ಮಾಡಿದ್ದ ಅದು ಇಡೀ ದೇಶವನ್ನೇ ನಲುಗಿಸಿತ್ತು ಮತ್ತು ಅನೇಕ ಘನಘೋರ ಘಟನೆಗಳನ್ನ ಕೂಡ ಆತ ತನ್ನ ಪಶ್ಚಾತ್ತಾಪದ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಸೊ ಆ ಎಲ್ಲ ರಹಸ್ಯಗಳನ್ನ, ಆ ಎಲ್ಲ ಸತ್ಯಗಳನ್ನ ಬಯಲಿಗೆಳೆಯೋದಕ್ಕೆ ಎಸ್ ಐ ಟಿ ಮುಂದಾಗುತ್ತೆ. ಇನ್ ಕೇಸ್ ಇಲ್ಲಿ ಸಿಗದೆ ಹೋದ್ರೆ ಅನಾಮಿಕನ ಭವಿಷ್ಯವು ಕೂಡ ಕಗ್ಗಂಟಾಗುವಂತ ಸಾಧ್ಯತೆಗಳು ಇದೆ. ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಒಂದು ಕ್ಲಾರಿಟಿ ಬರುವವರೆಗೂ ಕೂಡ ಕಾರ್ಯಾಚರಣೆಯನ್ನ ಮುಂದುವರಿಸುವಂತ ಯಾವುದೇ ಲಕ್ಷಣಗಳು ಇರುವುದಿಲ್ಲ. ಹಾಗಾಗಿ ಇವತ್ತು ನಡೆಯುವಂತ ಕಾರ್ಯಾಚರಣೆ ಬಹಳ ಪ್ರಮುಖವಾಗಿರುತ್ತೆ, ಗಜ ಗಾಂಭೀರ್ಯವನ್ನ ಹೊಂದಿರುತ್ತೆ. ಯಾಕಂದ್ರೆ ಇದೇ ಕಾರಣಕ್ಕೋಸ್ಕರ ನಿನ್ನೆ ಎಸ್ I T ಅಧಿಕಾರಿಗಳು ಸಂಜೆ ಸಾಕಷ್ಟು ಸಮಯ ಇದ್ರೂ ಕೂಡ ನಂಬರ್ ನೈನ್ ಸಮಾಧಿಯನ್ನ ಮುಟ್ಟೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ಗೊತ್ತಿದೆ ಅಲ್ಲಿರುವಂತ ಕತೆಗಳೇ ಬೇರೆ, ಇಲ್ಲಿರುವಂತ ಪರಿಸ್ಥಿತಿಗಳೇ ಬೇರೆ. ಇನ್ ಕೇಸ್ ನಾವು ಅದಕ್ಕೆ ಕೈ ಹಾಕೋದಕ್ಕೆ ಹೋದ್ರೆ ಅಲ್ಲಿ ಏನಾದರೂ ಸಿಕ್ಕಿದ್ರೆ ಅದರ ಮಹಜರು ಪ್ರಕ್ರಿಯೆ ಐದರಿಂದ ಆರು ಗಂಟೆಗಳ ಕಾಲ ನಡೆಯುತ್ತೆ, ಅಷ್ಟೊತ್ತಿಗೆ ಕತ್ಲಾಗಿರುತ್ತೆ. ಹಾಗಾಗಿ ಆ ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ನಾಳೆಯಿಂದಲೇ ಪ್ರಾರಂಭ ಮಾಡೋಣ ಅಂತ ಇವತ್ತಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಇವತ್ತು ಹೊರಬರಲಿರುವಂತಹ ಒಂದು ರಣರೋಚಕ ಸತ್ಯಗಳಿಗೋಸ್ಕರ ಇಡೀ ದೇಶವೇ ಕಾತುರವಾಗಿದೆ ಸಂತೋಷ್.
ಇನ್ನು ಮತ್ತೊಂದೆಡೆ ನಾವು ನೋಡಿದಾಗ ಈಗ ಸದ್ಯಕ್ಕೆ ಕಾರ್ಯಾಚರಣೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಬೇಕು. ಇಡೀ ದೇಶದಲ್ಲಿ ವಿಚಾರ ಸಾಕಷ್ಟು ಚರ್ಚೆಗೆ ಒಳಪಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ ಒಂಬತ್ತು, ಹತ್ತು ಮತ್ತು ಹನ್ನೊಂದು ಈ ಇನ್ನಿತರ ಏನು ಪಾಯಿಂಟ್ಗಳನ್ನು ಗುರುತು ಮಾಡಿದ್ದಾರೆ, ಅದು ಎಷ್ಟು ಮಹತ್ವ ಪಡೆದುಕೊಳ್ತಾ ಇದೆ. ಒಂದು ವೇಳೆ ಅಲ್ಲಿ ಏನಾದರೂ ಸಿಗದೇ ಇದ್ರೆ ಈ ಒಂದು ಸಂಪೂರ್ಣ ಪ್ರಕರಣವನ್ನು ನಾವು ನೋಡಿದಾಗ ಒಂದು ಕಳೆಬರ ಸಿಕ್ಕಿದ್ದಾಯ್ತೀಗ. ಹೀಗಾಗಿ ಮುಂದೆ ಆ ಅನಾಮಿಕ ವ್ಯಕ್ತಿ ಯಾವುದೇ ಒಂದು ಜಾಗಗಳನ್ನು ಗುರುತು ಪತ್ತೆ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಈ ಜಾಗಗಳಲ್ಲಿ ಇರಬಹುದು. ಯಾಕಂದ್ರೆ ವರ್ಷಾನುಗಟ್ಟಲೆ ಹಿಂದೆ ಹೂತಾಕಿರುವಂತಹ ಹೆಣಗಳವೆಲ್ಲವೂ ಕೂಡ. ಇದೇ ಕಾರಣಕ್ಕಾಗಿ ಆತ ಏನೇ ಹೇಳಿದ್ರು ಕೂಡ ಅದನ್ನ ಅಲ್ಲಗಳೆಯದಂತಹ ಒಂದು ಪರಿಸ್ಥಿತಿ ಈಗ ಎದುರಾಯ್ತಾ ಅಂತ. ಆದಿತ್ಯ, ಕೇಳಿಸ್ತಿದ್ಯಾ?
ಆ ಸಂತೋಷ್, ಹೌದು ಹೌದು, ನಿಜವಾಗ್ಲೂ ಕೂಡ ಇದು ಆತನೊಂದು ಭವಿಷ್ಯವನ್ನ ನಿರ್ಧಾರ ಮಾಡುವಂಥದ್ದು ಅಥವಾ ಇದು ಇಡೀ ಪ್ರಕರಣ ಒಂದು ದಿಕ್ ನಿರ್ಧಾರ ಮಾಡುವಂಥ ದಿನ, ನಿರ್ಣಾಯಕವಾಗಿರುವಂತಹ ದಿನ ಅನ್ನುವಂಥದ್ದು. ಯಾಕಂದ್ರೆ ಇಷ್ಟು ದಿನ ಆತ ತೋರಿಸಿದಂಥ ಜಾಗದಲ್ಲಿ ಏನು ಸಿಗ್ಲಿಲ್ಲ ಅಂತ ಹೇಳಿದಂಥ ಸಂದರ್ಭ ಒಂದು ಎಕ್ಸಾಮ್ಷನ್ಸ್ ಇತ್ತು. ಆ ಎಕ್ಸಾಮ್ಷನ್ಸ್ ಏನು ಅಂದ್ರೆ ಅದು ನೇತ್ರಾವತಿ ನದಿಯ ಪಕ್ಕದಲ್ಲಿ ಇದೆ, ಬಹಳ ಸಮೀಪದಲ್ಲೇ ಇದೆ ಮತ್ತು ಕಾಡಿನ ಬದಿಯಲ್ಲಿದೆ, ನೇತ್ರಾವತಿಯ ದಡದಲ್ಲಿದೆ. ಹಾಗಾಗಿ ಅಲ್ಲಿ ಪ್ರವಾಹ ಬಂದಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಏನೂ ಸಿಗದಂತ ಸಂದರ್ಭ ಸ್ಥಳೀಯರು ಮಾತನಾಡುವಂತದ್ದನ್ನ ನೀವು ಕೂಡ ಗಮನಿಸಿರ್ಬೋದು. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿತ್ತು. ಸುಮಾರು ಹತ್ತು ಫೀಟ್ ವರೆಗೂ ಕೂಡ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನೀರಿನ ನಿಂತಿತ್ತು ಮತ್ತು ಗುಡ್ಡ ಕುಸಿತ ಬೇರೆ ಬೇರೆ ಕಡೆಗಳಲ್ಲಿ ಸಂಭವಿಸಿದ ಸಂದರ್ಭ ಅದರ ವ್ಯತಿರಿಕ್ತ ಪರಿಣಾಮಗಳು ನೇತ್ರಾವತಿ ನದಿಯ ಮೇಲೂ ಕೂಡ ಬೀರಿತ್ತು. ಹೀಗಾಗಿ ಅಲ್ಲಿ ಸ್ವಲ್ಪ ಏರುಪೇರು ಆಗಿರಬಹುದು, ವಾತಾವರಣ ಬದಲಾಗಿರ್ಬೋದು, ಭೌಗೋಳಿಕವಾಗಿಯೂ ಕೂಡ ಸಾಕಷ್ಟು ಚೇಂಜಸ್ ಆಗಿದೆ ಅನ್ನುವಂಥ ರೀತಿಯ ಮಾತುಗಳೆಲ್ಲ ಕೇಳಿ ಬರ್ತಾ ಇತ್ತು. ಓಕೆ, ಆ ಚರ್ಚೆಗಳನ್ನ ಪಾಯಿಂಟ್ ನಂಬರ್ ಒನ್ ಇಂದ ಪಾಯಿಂಟ್ ನಂಬರ್ ಏಟ್ ವರೆಗೂ ಮಾತ್ರ ಸೀಮಿತಗೊಳಿಸಬೇಕಾಗಿದೆ. ಇನ್ನು ಮುಂದಕ್ಕೆ ಅಂತ ಯಾವುದೇ ರೀತಿಯ ರಿಯಾಯಿತಿಗಳು ಕೂಡ ಅನಾಮಿಕನಿಗೆ ಸಿಗೋದಿಲ್ಲ. ಇವತ್ತು ಅಲ್ಲಿ ಉತ್ಖನನ ಮಾಡುವಂತ ಸಂದರ್ಭ ಏನೂ ಸಿಗದೆ ಹೋದ್ರೆ ಜನರು ಕೂಡ ನಿಜಕ್ಕೂ ಒಂದು ರೀತಿ ಅನುಮಾನವನ್ನ ವ್ಯಕ್ತಪಡಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇದು ಹೆದ್ದಾರಿಯ ಬದಿಯಲ್ಲೇ ಇದೆ, ಅಲ್ಲಿ ಯಾವುದೇ ರೀತಿಯ ಭೌಗೋಳಿಕ ವ್ಯತ್ಯಾಸಗಳು ಆಗುವಂತ ಲಕ್ಷಣಗಳು ಅಥವಾ ಅಂತಹ ಘಟನೆಗಳು ಕೂಡ ನಡೆದಿಲ್ಲ. ಹಾಗಾಗಿ ಪಾಯಿಂಟ್ ನಂಬರ್ ನೈನ್ ಅನ್ನ ಆತ ಮಾರ್ಕ್ ಮಾಡಿದಂತ ಬೆನ್ನಲ್ಲೇ point number ten, point number eleven, point number twelve ಅಂದ್ರೆ ಒಂದೇ ಕ್ಷಣದಲ್ಲಿ ಆತ ಮಾರ್ಕ್ ಮಾಡ್ಕೊಂಡು ಹೋದ ರೀತಿಯಲ್ಲಿ ಇತ್ತು. ಯಾಕಂದ್ರೆ ಕೇವಲ ಇಪ್ಪತ್ತು ನಿಮಿಷದ ಒಳಗಡೆ ಆತ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ತಲುಪಿದ್ದ. ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಆತ ಆ ಜಾಗವನ್ನ ಗುರುತು ಮಾಡಿ ಅಲ್ಲಿ ಮಾರ್ಕ್ ಮಾಡೋದಕ್ಕೆ ಹೇಳಿದ್ದ. ಅಲ್ಲಿ ಹೋದ ಸಂದರ್ಭ ಮೊದಲಿಗೆ ಆತ ಒಂದು ಮರವನ್ನ ನೋಡ್ತಾ ಇದ್ದ, ಆಮೇಲೆ ಬಗ್ಗಿ ಕೂತ್ತಾ ಇದ್ದ, ಅದನ್ನ ಪರೀಕ್ಷಿಸಿ ನಾನು ಇಲ್ಲೇ ಹೂತಾಕಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಆತ ವಿಶ್ವಾಸದಿಂದ ತೋರಿಸ್ತಾ ಇದ್ದ.
ಓಕೆ,
ಹಾಗಾಗಿ ಅಧಿಕಾರಿಗಳಿಗೂ ಸೇರಿದಂತೆ ಸಾರ್ವಜನಿಕರಿಗೂ ಕೂಡ ಇವತ್ತು ಬಹಳ ಕುತೂಹಲಗಳು ಇದೆ. ಇವತ್ತು ಸಾಕಷ್ಟು ಜನ ಸೇರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆ ಹೈ ವೋಲ್ಟೇಜ್ ಕಾರ್ಯಾಚರಣೆಯ ನಡುವೆ ಹೇರಲಾಗಿದೆ. ನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾರಿಗೂ ಕೂಡ ಪ್ರವೇಶ ಇಲ್ಲ, ಮಾಧ್ಯಮಗಳಿಗೂ ಕೂಡ ನಿಷೇಧವನ್ನ ಹೇರಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನಾಮಿಕ ಸೇರಿದಂತೆ ಎಸ್ I T ಹಾಗೂ ಎ ಸಿ ಸ್ಟೆಲಾ ಘಟನಾ ಸ್ಥಳಕ್ಕೆ ಆಗಮಿಸುವಂತ ಸಾಧ್ಯತೆ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.